ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಸೊ ನೋಡಿ, ನೆಟ್ವರ್ಕಿಗೆ ಬೆಳಗ್ಗೆ ಬೆಳಗ್ಗೆನೆ ಎಲ್ಲ ಕಡೆಯೂ ಓಡಾಡಬೇಕಾಗತ್ತೆ. Because ಮೋಡ ಇರೋದ್ರಿಂದ ಮನೆ ಒಳಗೂ ಸಿಗ್ತಾಯಿಲ್ಲ, ಆಚೆನೂ ಸಿಗ್ತಾಯಿಲ್ಲ. ಸೊ ಹಿಂದೆ ಮನೆ ಹಿಂದೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಬಂದು ಮೊಬೈಲ್ ಟವರ್ನ ಹುಡುಕ್ತಾ ಇದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ಸೊ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ರಿಲೇಟಿವ್ಸ್ ಎಲ್ಲ ಬರ್ತಾರೆ, ಮನೇಲಿ ಏನೇನಾಯಿತು ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಸಿಟಿಗಿಂತ ಬೆಟರ್ ಹಳ್ಳಿ ಅಂತಲೇ ಹೇಳ್ಬೋದು. ಬಟ್ ಏನು ಪ್ರಾಬ್ಲಮ್ ಅಂದರೆ ನೆಟ್ವರ್ಕ್ ಏನೂ ಇರಲ್ಲ, ನಮಗೆ ಬೇಕಾಗಿದ್ದನ್ನು ಮಾಡೋಕ್ಕಾಗಲ್ಲ, ಅದೇ ಪ್ರಾಬ್ಲಮ್ಮು. ಹೇಗಾಯ್ತು ಇವತ್ತಿನ ದಿನ ಅನ್ನೋದನ್ನು ಶೇರ್ ಮಾಡಿ. ಅಮ್ಮ ಬೆಳಗ್ಗೆನೇ ಚಪಾತಿ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದರು. ಸೊ ನನಗೇನು ಬೇಕಾಗಿರುತ್ತೆ ಆ ಥರದನ್ನೇ ಸ್ವಲ್ಪ ಮಾಡ್ತಾರೆ. ಅವರು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು, ಅಪ್ಪಂಗೆ ಸ್ವಲ್ಪ ಅಡ್ಜಸ್ಟ್ ಆಗೋಲ್ಲ, ಬಟ್ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅವರನ್ನು ಸುಮ್ಮನೆ ಆಗ್ತಾರೆ. ಸರಿ, ತಿಂಡಿ ಎಲ್ಲ ಆಯಿತು. ಅದಾದಮೇಲೆ ಸ್ವಲ್ಪ ಅಕ್ಕಿ ಕ್ಲೀನ್ ಮಾಡಿಕೊಡೋಕ್ಕೆ ಅಂತ ಬರ್ತಾರೆ. ಅಕ್ಕಿ ಅಂದರೆ ನಾರ್ಮಲಾಗಿ ಅಮ್ಮ ಕ್ಲೀನ್ ಮಾಡ್ಕೋತಾರೆ. ಅಕ್ಕಿಯಲ್ಲಿ ಕಲ್ಲೆಲ್ಲ ಇದ್ದಿದ್ದನ್ನು ಸೋಸ್ಕೊಡೋದು, ಸೋಸೋದಂತ ಹೇಳ್ತಾರೆ. ಸೋಸ್ಕೊಡೋಕ್ಕೆ ಅಂತ ಒಬ್ಬರು ಆಂಟಿ ಬರ್ತಾರೆ. ಕಲ್ಲೆಲ್ಲ ಕ್ಲೀನ್ ಮಾಡಿ, ಇದು ಅಕ್ಕಿ ಹಿಟ್ಟು ಮಾಡ್ಕೋಬೇಕಲ್ಲ, ರೊಟ್ಟಿಗೆಲ್ಲ ಹಸಿಟ್ಟು ರೈಸ್ ಫ್ಲವರ್ ಮಾಡ್ಕೋಬೇಕಲ್ವ, ಅದಕ್ಕೆ ಅದನ್ನು ಕ್ಲೀನ್ ಮಾಡ್ಕೊಡೋಕೆ ಒಬ್ಬರು ಆಂಟಿ ಬರ್ತಾರೆ. ಅವ್ರ ಜೊತೆ ಎಲ್ಲ ಸ್ವಲ್ಪ ಮಾತುಕತೆ ಮಾಡ್ತಾಯಿದ್ವಿ. ಯಾಕೆ ಅಂತ ಅಂದರೆ ಅವರು ತುಂಬ ಒಳ್ಳೆಯವರು ಆ್ಯಕ್ಚುಲಿ ಹೇಳಬೇಕಂದ್ರೆ, ಯಾರ ಮನೇಲಿ ಏನೇ ಕೆಲಸ ಇದ್ದರೂ ಮಾಡಿಕೊಡ್ತಾರೆ.
ಫೋನಿಗೆ ಸಿಕ್ಕಿಲ್ಲ ಕಣಮ್ಮ, ಫೋನೇ ಸಿಕ್ಕಿಲ್ಲ. ನೆಟ್ವರ್ಕ್ಗಳಿಗೆ ರೋಗ ಅಲ್ವಾ ಇಲ್ಲಿ,
ಬ್ಯಾಗ್ ಬ್ಯಾಗ್ ಕೊಡಿ.
ಸಿಟ್ಟತ್ತೈತೆ ಹಂಗೆ.
ನಂಗೆ ಇಲ್ಲಿ ಹಾಕಂತು. ಅಯ್ಯೋ, ಇಲ್ಲಿ ಸಿಕ್ಕಾಕ್ಲಕ್ಕ ನಾವು ಬೈತೀರಿ ನೀವು. ನಿಮಗೆ ಕೇಳಕ್ಕಲ್ಲ ಹಾಕೊಂಡು ಕಾಣಕ್ಕಲ್ಲ ಮನೆ ಗೀತ ಒಬ್ಳು ಹಂಗೆ ಅಂತಾಳೆ, ನಿಂಗೆ ಯಾವಾಗ ಟಿವಿ ಹೋಗಿರ್ತಾವ ಅಂತಾಳೆ. ಏನು ಹೇಳ್ತೀರಿ?
ಹಾಂ, ನಾನು ನಿಧಾನಕ್ಕೆ ಮಾತಾಡಮ್ಮ, ಕೇಳ್ತಿದ್ದೆ ಅಪ್ಪಾಜಿ ಅನ್ನೋದು. ಸಿಟಿಲಾರ ಆಗಲಿ ಮನೇಲಿ ಹಳ್ಳಿಲಾರ ಆಗಲಿ, ಏನು ತಿಂಡಿ ಮಾಡೋದು ಏನು ತಿಂಡಿ ಮಾಡೋದು ಅನ್ನಂಗೆ ಆಯ್ತೈತಿ.
ಅನ್ನಿಸ್ತೈತೆ ಮತ್ತೆ ಅಲ್ವಾ? ಅಯ್ಯೋ, ನೀವು
ನಮ್ಮಮ್ಮಂಗಂತೂ ತಿಂಡಿ ಮಾಡೋದೇ ಒಂದು ತಲೆನೋವು.
ಹ್ಮ್ ಇವಳು ಅನ್ನದ ಐಟಮ್ಸ್ ಏನು ತಿನ್ನಕ್ಲ.
ಮತ್ತೆ ನಾವು
ಚಿತ್ರಾನ್ನ ಪಲ್ಯ.
ನಾನು ಅದಕ್ಕೆ ಹೇಳಿದೆ ಓಟ್ಸ್ ತಬ ತಿನ್ಕನಮ್ಮ ಅಂತ, ಬೇಡ ಬೇಡ ಅಂತ ಬಂದೆ ನೀನೇ.
ಹಂಗಂದ್ರೆ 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 ಎಂತ?
ಹಂಗಂದರೆ ಏನೋ ಒಂದು ಸ್ಪೆಷಲ್ ತಿಂಡಿ.
ದಿನ ಅದನ್ನೇ ತಿನ್ನಕತ್ತ?
ಹಾಂ, ಹ್ಞೂ ಹ್ಞೂ ಹಾಲಿಗೆ ಹಾಕೊಂಡು ಡ್ರೈ ಫ್ರೂಟ್ಸು, ಅದು ಗೋಡಂಬಿ ದ್ರಾಕ್ಷಿ ಆ ಥರದ್ದೆಲ್ಲ ಹಾಕೋದು ತಿನ್ನೋದು.
ಅದನ್ನೇ ತಿನ್ನಕತ್ತ ದಿನಲ್ವೇ? ಹಾಂ, ಹೌದಾ? ಹ್ಞೂ ಹ್ಞೂ
ನಾ ಮನೇಲಿ ಅನ್ನ ಆದರೆ ಹಂಗೆ ಮಾಡೋದು ದಿನ. ಬೆಳಗ್ಗೆ ಸತಿ ಅನ್ನ ತಿನ್ನೋಕ್ಕೆ ಇಲ್ಲ ನಾನು. ಅಭ್ಯಾಸ ನಾವು ಆಗ ತಿಂದಿಲ್ವೇನು ಚಂದ್ರಿ, ಆಗ ಇದಕ್ಕೆ ಇಲ್ಲೆಲ್ಲ ಇದ್ದಾಗ.
ಹ್ಞೂ ಹ್ಞೂ ಮತ್ತೆ
ಈಗೇನೋ ಒಂಥರ ಅಭ್ಯಾಸ ಆಗ್ಬಿಟ್ಟು ತಿಂಡಿ ತಿಂದಲೆಯ.
ಇಲ್ಲೆಲ್ಲ ಮೂಡ್ಸಿ ಮಕ್ಕಳಲ್ಲ ಹಂಗೆ ಬೆಳಗಿನ ತಿಂಡಿ ಆಗಲೇಬೇಕು. ಕಡುಬು ಆಗಲಿ ಚಿತ್ರಾನ್ನ ಆಗಲಿ.
ಹ್ಞೂ, ಅವರಿಗಂತೂ ರಾಗಿ ಮುದ್ದೆ ಇರಲೇಬೇಕು ಬಿಡು.
ಹ್ಞೂ, ಮುದ್ದಂಟೆ ರಾಗಿ ಮುದ್ದೆ ಅನ್ನ ಬೆಳಗಿನ ಸಲ ತಿಂಡಿ ಆಗಲೇಬೇಕು ಅವ್ರಿಗೆ.
ಹ್ಞೂ ಹ್ಞೂ
ತಳಿ ನೀವು ಹೇಳೋದು ಅಂತ ಅದು ಅದೇ ಬೇರೆ ಕೆಲಸ. ನಾವು ನಾಲ್ಕು ಎಂತಾರ ತಿಂತೈತಿ, ಇನ್ನೇನು ಮಾಡೋದು ಅಂತ.
ಇದನ್ನು ಒನೆಯೋದು ಅಂತ ಹೇಳ್ತೀವಿ. ಈ ಥರ ಒನಿತಾ ಇದ್ದರೆ ಲಾಸ್ಟಲ್ಲಿ ಅಕ್ಕಿ ಬರುತ್ತಲ್ಲ, ಲಾಸ್ಟ್ ಇದು ಮರ ಮಾಡಿ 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 ಲಾಸ್ಟಲ್ಲಿ ಅಕ್ಕಿಲಿ ಕಲ್ಲಿದ್ದರೆ ಕಲ್ಲೆಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಸೊ ರಾಗಿ ಅಕ್ಕಿ ಹಿಟ್ಟೆಲ್ಲ ಮಾಡಿಸುವಾಗ ಇದು ನಾನು ಮಾಡಿಸೇ ಮಾಡಿಸ್ತಾರೆ ಕಂಪಲ್ಸರಿಯಾಗಿ ಅಮ್ಮ.
ಕುಡ್ಕೊಯ್ತೀರಾ? ಆಗ ಗಂಜಿ ಕುಡ್ಕೊಂಡು ಮಧ್ಯಾಹ್ನಕ್ಕೆ ಅನ್ನ ಸಾರು ತುಂಬ್ಕೊಂಡು ಹೋಯ್ತಿದ್ರಿ.
ಹ್ಞೂ, ಹಂಗೆ ಅನ್ನೋದು.
ಟೈಮ್ ಎಲ್ಲನೂ ಚೇಂಜ್ ಮಾಡ್ತಿತ್ತು ಅಷ್ಟೆ.
ಹ್ಞೂ.
ಅವ್ರ ಜೊತೆ ಎಲ್ಲ ಮಾತುಕತೆ ಆದಮೇಲೆ ನಾನು ಸ್ನಾನ ಮಾಡಿ ಮಲಗಿ ಎದ್ದು, ಪಾಪದು ಸ್ನಾನ ಮಾಡಿ ಮಲಗಿ ಎದ್ದಾಗಿದ್ಲು. ಸೊ ಅಮ್ಮ ಎಲ್ಲ ಕೆಲಸ ಮಾಡ್ತಾಯಿದ್ರು, ಸ್ವಲ್ಪ ಎಲ್ಲ ತೊಳೆದು ಕೊಟ್ಟರು. ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಇಲ್ಲಿ ಮಾಡ್ತಾಯಿರೋದು, ಯಾಕೆಂದರೆ ಮೇಲೆ ಅಲ್ಲಿ ಮನೇಲಿ ಹತ್ತೋಗಿ ಎಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ಹೋಗ್ತಾ ಇರಲಿಲ್ಲ. ಸೊ ಇಲ್ಲಿ ಕೆಳಗಡೆನೇ ಇದೆಯಲ್ವ, ಹಾಗಾಗಿ ಏನು ಮಾಡ್ತೀನಿ, ಪೂಜೆ ಮಾಡ್ಕೊಳ್ತೀನಿ, ಅದೊಂದು ಇದಾತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಹೆಲ್ಪ್ ಮಾಡ್ತಿದ್ದೀನಿ. Because ಬೇರೆ ಏನು ಮಾಡೋಕ್ಕೆ ಬಿಡ್ತಾಯಿಲ್ಲ ಅವರು. ಹಾಗಾಗಿ ಅವಳನ್ನು ಕೂರಿಸ್ಕೊಂಡು ಇನ್ನು ಅವಳು ಒಂದು ಕಡೆ ನಾನೊಂದು ಕಡೆ ಏನು ಅಂತೇಳಿ ಇದೊಂದು ಕ್ಯಾರಿ ಕಾರ್ಟ್ ತೊಗೊಂಬಂದಿದ್ದು ತುಂಬ ಯೂಸ್ ಆಗುತ್ತೆ. ಬಟ್ ಅವಳೇನೆಂದರೆ ಇದರಿಂದನೇ ಜಂಪಾಗಿ ಹೋಗ್ಬಿಡ್ತಾಳೆ, ಅದೇ ಒಂದು ಪ್ರಾಬ್ಲಮ್ಮು. ಜೊತೇಲಿ ಇರ್ತೀವಲ್ಲ ಆ ಟೈಮಲ್ಲಿ ಹಾಕ್ಕೊಂಬಿಟ್ರೆ ಈಸಿ ಆಗುತ್ತೆ. ಇಲ್ಲಾಂದರೆ ಒಬ್ಬಳನ್ನೇ ಮಲಗಿಸಿ ಎಲ್ಲಾದರೂ ಹೋಗ್ತೀವಿ ಮಾಡ್ತೀವಿ, ಮೀನ್ಸ್ ಒಂದು ಫೈವ್ ಮಿನಿಟ್ಸ್ ಅಂದರೆ ಅವಳು ಜಾರ್ಕೊಂಡು ಜಾರ್ಕೊಂಡು ಕೆಳಗೆ ಬಂದುಬಿಟ್ಟಿರ್ತಾಳೆ. ಇವಳಿಗೆ ಇನ್ನೆಂಥ ಐಟಮ್ಸ್ ತರೋದಂತಲೇ ಗೊತ್ತಾಗ್ತಿಲ್ಲ. ಈಗಿನ ಮಕ್ಕಳಂತೂ ಹೆಂಗೆ ಆಗ್ಬಿಟ್ಟಿದ್ದಾರೆ ಅಂದರೆ ಫೈ ಜಿನೇ ಆಗೋಗ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ್ಮೇಲೆ ಇಷ್ಟೇ ನಮ್ಮದು, ಇಷ್ಟೇ ಇದು ದೇವ್ರ ಮನೆ ಅಂತ ಹೇಳ್ಬೋದು. ಚಿಕ್ಕದಾಗಿ ಚೊಕ್ಕದಾಗಿ ಚಿಕ್ಕದಾಗಿದೆ. ಅದಾದಮೇಲೆ ಸ್ವಲ್ಪ ರಿಲೇಟಿವ್ಸ್ ಬಂದರು ನಮ್ಮ ಮನೆಗೆ, ಅತ್ತೆ ಮಾವ.
ಈ ವರ್ಷ ಅದೃಷ್ಟ ಇದ್ದರಿಗೆ ಹಣ್ಣು ಚೆನ್ನಾಗಿ ಇದಾದರಿಗೆ.
ಹಾಂ, ಈಗ ಎಷ್ಟಿದೆ ಕಾಫಿ ರೇಟ್ ಕೇಳೇ ಇಲ್ಲ.
ಸಾವಿರದ ನಾನ್ನೂರು ಅಂತಾನೇನಾ? ದಡಮ್ ಎಷ್ಟು ಕೊಟ್ಟು ಸಾವಿರದ ನಾನ್ನೂರಕ್ಕೆ ಅಥವಾ
ನಾಲ್ಕು ಹದಿನಾಲ್ಕು
ಹದಿನಾಲ್ಕು
ಹದಿನ ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರಕ್ಕೆ.
ಸಾವಿರದ ಇನ್ನೂರು ಹೋದರ್ಸದ್ದು ಹೋದರ್ಸದ್ದು ಎರಡು ಚೀಲ ಕೊನೆಗೆ ಹಂಗೆ ಇಟ್ಟಿದ್ಲಂತೆ ಕಮಲಕ್ಕಯ್ಯ.
ಹದಿನಾಲ್ಕು ಸಾವಿರದ ಇನ್ನೂರು. ಹಾಂ, ಯಾರು? ಹಾಂ.
ಅವತ್ತು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಬೇಕು ಅಂತೇಳಿ ಕೊಟ್ಟು ಬಂದ್ಲಂತೆ. ಇವತ್ತು ನಾನು ಕೇಳಲೇ ಇಲ್ಲಪ್ಪ ಅಲ್ಲಿ.
ಮತ್ತು ನಿಮಗೆ ಹೆಂಗೆ ಗೊತ್ತಾಯ್ತು ಯಾವಾಗ ಜಾಸ್ತಿ ಐತೆ ಯಾವಾಗ ಕಮ್ಮಿ ಐತೆ ಕೇಳ್ದಲೆ ಮಾಡ್ದಲೇ ಇದ್ದರೆ?
ಅಲ್ಲಿ ವಾಪಸ್ ಕೇಳ್ಕೊಬೇಕಾಗ್ತಿತ್ತಲ್ಲ.
ನೀನು ಹಂಗೆ ಇಟ್ಕೊಂಡಿಯಾ?
ಹಾಂ,
ಹೋದ ವರ್ಷ ಇಟ್ಟಿದ್ಯಾ?
ಇಲ್ಲ ಇಲ್ಲ ಇಲ್ಲ,
ನಾವು ಈ ವರ್ಷ, ನಾವು ಹೋದ ವರ್ಷ ಕೊಟ್ಟೆ ಮೂರು ಸಾವಿರ ಕಮ್ಮಿ ಒಂದು ಲಕ್ಷ ರೂಪಾಯಿ ಸಿಕ್ಕಿತ್ತು.
ಹ್ಞೂ
ನಾನು ಐವತ್ತು ಸಾವಿರ ಅನ್ಕೊಂಡಿದ್ದೆ ಬರೀ.
ಏಕೆ ನೀನು ಕೊಟ್ಟಿದ್ದ ದಿವಸ ಲೆಕ್ಕ ಹಾಕ್ಸಿದ ದಿವಸ ಎಪ್ಪತ್ತೆಂಟು ಸಾವಿರ, ಆಮೇಲೆ ಉಂಡೆ ಕೊಟ್ಟಿದ್ದು, ಮೊದಲೊಂದು ಚೀಲ ಕೊಟ್ಟಿದ್ದು, ಅವೆಲ್ಲ ಸೇರಿ ನಾನು ಶಾಂತಕನ ಕೈಲಿ ಲೆಕ್ಕ ಹಾಕ್ಸಿದ್ದೆ.
ಹ್ಞೂ ನಾನು ಐವತ್ತೇ
ಮೂರು ಸಾವಿರ ಕಮ್ಮಿ ಒಂದು ಲಕ್ಷ ಆಯಿತು. ತೊಂಬತ್ತ ಐದು ಸಾವಿರ, ತೊಂಬತ್ತಾರು ಸಾವಿರ.
ತೊಂಬತ್ತೇಳು ತೊಂಬತ್ತೇಳು. ಹಾಂ, ಅದಕ್ಕೆ ಈ ವರ್ಷ ಇಲ್ಲ, ಮುಂದಿನ ವರ್ಷ ಆಗ್ತಿದೆ.
ಹಿಂಗೆ ಮಳೆ ಬಂದರೆ ಬೇವರ್ಸಿದ್ ಮತ್ತೆ ಈ ವರ್ಷ ಹೂವು ಆಗಿದ್ದು ಇದಾಯ್ತೈತೆ.
ಹ್ಞೂ
ಈಗ ಹೂವಾಗದೇನಾದ್ರು
ನೀನು ತರಕಾರಿ ಇಲ್ಲೇ ತಗೋಬೋದಾಯ್ತು, ಅಲ್ಲಿ ಹೋಗಿ ಇಲ್ಲೇ ಬರ್ತಾ ಈ ಪ್ರದೇಶದಲ್ಲಿ.
ಇಲ್ಲೇ ಬತ್ತೆ ಚೆನ್ನಾಗಿರಕ್ಲಿಲ್ಲ ಎಲ್ಲ ತಗೊಂಡು ತಗೊಂಡು ಮಳೆಗಾಲ ಅಲ್ಲೆಲ್ಲ ತಗೊಂಡು ಬತ್ತು ಬೇಡ ಹೋಯ್ತು. ನಾನೇ ಇಲ್ಲೇ ತಗೊಳ್ಳೋದು ನಮ್ಮಿಬ್ರಿಗೆ, ನೀನು ಇವಳಿದಾಳಲ್ಲ ಸೊಪ್ಪು ಗಿಪ್ಪೆಲ್ಲ ಇರಕ್ಲ ಅಂತ ಹೋದೆ.
ಇದು ಒಕ್ಕಲ ಹಂಗೆ ತಾಳೋದು, ಸೊಪ್ಪೆಲ್ಲ ಬೇಕಂತ ತರಕ್ ಹೋದೆ.
ನಾನೇ ಸಂತೆಗೆ ಹೋಗ್ಕಲ್ಲ ಯಾವಾಗ, ನಾವಿಲ್ಲೇ ತಗೊಳ್ಳೋದು.
ಟಿವಿ ನೋಡ್ತೀರಾ?
ಬೇಡಪ್ಪ.
ನಿನ್ನ ಮಗಳು
ಏನು ಏನು ಏನ? ಹಾಂ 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 ಹಾಂ.
ಈಗ ಕಾಲೆಲ್ಲ ಸ್ವಲ್ಪ ಉತ್ತ ಈ ಕೊನೆ ಆಗುತ್ತಲ್ಲ, ಮಳೆ ಬೀಳ್ತೈತಲ್ಲ.
ಈಗ ಈಗೆಲ್ಲ ಅಳು ಹೋಗ್ಬಿಡ್ತಿತ್ತಾ?
ಕೇಳ್ತಾ ಮಗಳ ತಲೆಯಿಂದ.
ಈಗ ಅಳು ಹೋಗ್ಬಿಡ್ತಿತ್ತ ಎತ್ಕೊಂಡಿದ್ದ ತಕ್ಷಣ ಎಲ್ಲವಾ? ಎತ್ಕೊಂಡಿದ್ದ ತಕ್ಷಣ ಹೂ ಹೂ ಅನ್ನೋದೆಂಥದಿಲ್ಲ. ಯಾರದು? ಪಾಪ ಪಾಪ.
ಆಯ್. ಹ್ಞೂ ಹ್ಞೂ ಹ್ಞೂ
ಯಾವಾಗ ಆಯ್ತು
ಮೂರು
ಹ್ಞೂ
ಶಾಲೆ ಹೇಳಿದ್ರೆ ಗೊತ್ತಂತೆ.
ಹಂಗಾಗಿ ಅತ್ಲ ಹೆಣ್ಮಕ್ಳು ನಿಮ್ಮನ್ನ ನೋಡಿ
ಮಾಡಿಲ್ಲ.
ಹ್ಞೂ ಹೋಗೋಣ.
ಹ್ಞೂ
Hi, quick, quick, quickly, quickly, quickly.
ಸ್ವಲ್ಪ ಎತ್ಕೊಳ್ಳೋದು, ಸ್ವಲ್ಪ ಮಾಂಸ. ಏನು ಮಾತಾಡೋದು ನೀನು?
ಏನು ಬಂದ
ಓ ನೋಡಿ ಸಾಕು,
ಸುಮ್ಮನೆ ಕುತ್ಕೊಂಡ್ರೆ ಹಂಗೆ, ನಂಗೊಬ್ಳಿಗೆ ಸುಮ್ಮನೆ ಕುತ್ಕೊಂಡ್ರೆ ಟಿವಿ ನೋಡಿದ್ರೆ
ನೋಡಿ ಸಾಕು ಸಾಕು.
ಚೈನ್ ಹಸ್ತಾಗ ಮಾಡಿಸ್ತಾ ಅದ ಕೊಟ್ಟು ಅದ್ರ ಮೇಲೆ ಎಷ್ಟಾಗ್ತೆ?
ನಾ ಇದು ಮಾಡಿಸ್ಕೊಂಡು ಈಗ. ಹ್ಞೂ, ಅದು ಕಟ್ಟಾಗಿತ್ತು. ಓ, ಅದ್ರ ಮೇಲೆ ಆಯಿತು ಒಂದು ಲಕ್ಷದ ಎಪ್ಪತ್ತು ಸಾವಿರ.
ಇದೆಷ್ಟು ಗ್ರಾಮ್ ಐತೆ?
ನಲ್ವತ್ತು. ಅದು ಅದು ಕಟ್ಟಾಯಿತು ಇಲ್ಲಿಗೆ.
ಹ್ಞೂ, ಸುಮಾರು ಸರಿ ತುಂಡು ತುಂಡು ಆಯ್ತಲ್ವಾ?
ಹಾಂ, ಆಮೇಲೆ ಅತ್ತ ಇದಾಯ್ತಲ್ಲ, ಅತ್ಲಾಗೆ ಇದು ಮಾಡಿಸ್ತು.
ಮತ್ತೆ ಮೇಲೆ ಹತ್ತು ಗ್ರಾಮ್ ಹಾಕಿಸ್ತಾರ.
ಹ್ಞೂ.
ಬರ್ತೀರಾ?
ತಿಂಗಳಣ್ಣ
ಹ್ಞೂ
ನೀನೇ ನೋಡ್ಕ ಅನ್ನಳು.
ನೀನೇ ನೋಡ್ಕ ಕೊಟಾಕ ಹೊಡಿತೀನಿ ನಿನ್ನವ ಅಂತಾಳೆ.
ಹ್ಞೂ
ಎಲ್ಲ
ಅಲ್ಲ ಅವರು ಚಂದು, ಅದಕ್ಕೆ ಇವಳು ನನ್ನ ಮಗನೇ ಅನ್ನೋದು, ನನ್ನ ಮಗಳೇ ಅನ್ನಕ್ಕೆ ಬರಕ್ಕಲ್ವಲ್ಲ, ಅದಕ್ಕೆ ಇವ್ಳು ನನ್ನ ಮಗನೇ.
ಹ್ಞೂ ಅಯ್ಯೋ ಇಡ್ತಿ ಅಂತಾಳೆ.
ನಮ್ಮಮ್ಮ ಈಗ ಅನ್ಕತಿರ್ತೈತಿ, ಈಗ ಏನಾರು ಬಂದಿದ್ರೆ ನನ್ನ ಬೈಕಳದ ಬೈಕಳದ ಗ್ಯಾರಂಟಿ. ಆ ಬೈತೀನಿ ಅಂದ್ರೆ ಬಿಡ್ಲಿಲ್ಲ, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ. ಬಾಯ್ ಬಾಯ್ ಬಾಯ್. ತಿಂತೀಯ ಪಪ್ಸ? ತಲೆ ಉಂಟಾಗ್ತೈತೆ. ಬೇಕಾ ಬೇಕಾ ಪಪ್ಸ? ಬೇಕನೇ?
ತಿನ್ನೆ ಸುಮ್ಮನೆ.
ಸೊ ಅವರೆಲ್ಲ ಹೋದರು. ಹೋಗಾದ್ಮೇಲೆ ಅಮ್ಮ ಮಂಡೇ ಅಲ್ವಾ ಇವತ್ತು, ಸೊ ವೆಜ್ ಪಪ್ಸ್ ತೊಗೊಂಬಂದಿದ್ರು, ತರಕಾರಿ ಪಪ್ಸು. ಇದನ್ನು ನಮಗೆ ಚಿಕ್ಕ ಮಕ್ಕಳಿಂದನೂ ಅಭ್ಯಾಸ. ಸೋಮವಾರ ದಿನ ಸಂತೆ ಇರುತ್ತಲ್ವ, ಅದೇ ಶಾಪಿಂಗ್ ಹೋಗ್ತಾರಲ್ವ ಅವತ್ತಿನ ದಿನ, ವಾರದ ದಿನ. ಸೊ ಅವತ್ತಿನ ದಿನ ಕೇಕು, ಈ ಥರ ಪಪ್ಸು ಅಥವಾ ಏನಾದರೂ ಬಿಸ್ಕೆಟ್ಸ್ ಆ ಥರ ಎಲ್ಲ ತೊಗೊಂಬರೋ. ಅವತ್ತಿನ ಆವಾಗಿನ ದಿನನ ನೆನೆಸ್ಕೊಂಡು ಇವಾಗ ಒಂಥರ ಹೇಗೆ ಅನಿಸುತ್ತೆ ಗೊತ್ತಾ? ಇವಾಗ ತಿನ್ನೋಕ್ಕೆಲ್ಲ ಇದೆ, ಬಟ್ ತಿನ್ನಲ್ಲ. ಅವಾಗೆಲ್ಲ ಸೋಮವಾರ ಆದರೆ ಕಾಯ್ಕೊಂಡು ಕೂತಿರ್ತಿದ್ವಿ, ಸಂಜೆ ಎಷ್ಟೊತ್ತಿಗಾಗುತ್ತೆ ಪುರಿ ಪುರಿ ಮತ್ತು ಪುರಿಯಲ್ಲಿರೋ ಖಾರ ಮಿಕ್ಸ್ ಆ ಥರದ್ದೆಲ್ಲ ತಿನ್ನೋಕ್ಕೆ ಅಂತೇಳಿ. ಇವಾಗ ಎಷ್ಟೊಂದಿದ್ರು ನೋಡಿ ಡಯಟು ಅದು ಇದು ಅಂತ ಏನೂ ತಿನ್ನೋಕ್ಕಾಗಲ್ಲ. ಅದಕ್ಕೆ ಹೇಳೋದು ಹಳೆ ದಿನಗಳನ್ನ ನೆನೆಸ್ಕೊತಾ ಇರ್ಬೇಕು ಅವಾಗ ಅವಾಗ ಅಂತ. ಹಿಂಗೆ ತರ್ತಾರೆ ಇವಾಗ್ಲೂ, ಅದನ್ನು ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ಮತ್ತೆ ಮೀಟಿಂಗ್ ಸ್ಟಾರ್ಟ್ ಮಾಡೋದು.
ಹೋಯ್ತೇನಜ್ಜಿ ಮತ್ತೆ? ಓ ಕೊಟ್ಟು ಬರಕ್ಕೆ ಅಂತಾನೆ ಹೋಯ್ದ. ಮುಂದಿನ ಕೊಡು ಅಂತ ಹೇಳಿಲ್ವಾ?
ನಾನೀಗ ಅಲ್ಲೇ ತೋರಿಸಿದ್ರೆ ಏನಾಗದು?
ಗೌಡ್ರು ಅಂತ ಹೋಗಿರ್ಬೇಕು.
ಇಲ್ಲ ಇಲ್ಲ, ಅದು ಇಂಥ ಟೊಪ್ಪಿನೇ ತಂದಿದ್ದೆ
ಅಯ್ಯೋ ಅದು ಸಿಡ್ಗಾಲು ಹೋಗ್ಬರ್ತು.
ಹಾಂ, ಅದೇ ಕಾಟನ್ ಇರ್ತಾವಲ್ಲ.
ನಾನೇನು ಗೊತ್ತಾ, ಆಗ ಹಿಂಗೆಲ್ಲ ಮಾಡಿ ಉದ್ದಕ್ ಬಿಡೋರ್ ಗೊತ್ತಾಗ
ಹಾಂ ಹಾಂ, ಅದೇ ನರಿಗೆ ನರಿಗೆ ಹಂಗೆ
ಕುಂಚಿಗೆ ಅವ್ನು ಪೂಜೆ ಮಾಡಿ ಕಟ್ಕೊಂಡ ನಾನು ಅನ್ಕೊಂಡು
ಹಾ ಆ ಥರದವ ಅಂತ
ಹೊಲ್ದಾರ. ಹಾಂ,
ಅವ ಅಮ್ಮ ಸತ್ತೋದ್ಮೇಲೆ ಒಲೆ ಹಾಕಿವಂತ ಈಗ.
ಅದೇ ಈಗ ಮಗ್ಗಲ್ಲಿ ಯಾರೂ ಇಲ್ಲ.
ನಾನು ಹೇಳಿದ್ರೆ ಸರಿ ಒಕ್ಕಲ್ಲ ಇವಳಿಗೆ ಅಂತೇಳಿ.
ನಾವು ಇವಳಿಗೆ ದುಸುಂದ್ರಲ್ಲಿ ಹಾಸನದಲ್ಲಿ ತಗೊಬಂದಿದ್ದು, ಗೌರ್ಮೆಂಟ್ ಆಸ್ಪತ್ರೆ ಎದುರುಗಡೆ ಇಟ್ಕೊಳ್ತಾರಲ್ಲ ಅಲ್ಲಿ ಇದ್ದು, ಅಲ್ಲಿ ತಗೊಬಂದಿದ್ದು.
ನಾ ಹೇಳಿದ್ರೆ ಅಂತಲ್ಲ ನನ್ ಹಾಂ ಹಂಗಾರಲ್ಲಿ ಇನ್ನೇ ನೀನು ಸ್ವಲ್ಪ ದಿನ ಕಟ್ಕೊಳ್ಳೋದಕ್ಕೂ.
ಹಾಂ, ಸ್ವಲ್ಪ ದಿನ ಕಟ್ಕೊಳ್ಳೋದಕ್ಕೆ ಇನ್ನಕ್ಕೆ
ಇವೇನು ಗೊತ್ತಾ, ಇಲ್ಲಿ ಕವರ್ ಆಯ್ತವೆ, ಇಲ್ಲೆಲ್ಲ ಇಲ್ಲೆಲ್ಲ ಕವರ್ ಆಯ್ತವೆ ಇವು,
ಸದ್ದು ಇದ್ರವು ಇದ್ದಾವೆ ಹಂಗೆ ಹೊಲಿಸ್ತೀನಿ.
ಹಾಂ ಹಾಂ, ಕರೆಕ್ಟ್.
ಇಲ್ಲಿ ಗಾಳಿ ಹೋಯ್ತವೆ. ಮೇಯ್ನ್ ಬೇಕಾಗಿರೋದೇ ಕಿವಿಗೆ.
ಹಾಂ, ಕಿವಿಗೆ ಅವಾದ್ರೆ ಕರೆಕ್ಟಾಗಿ ಚೆನ್ನಾಗಿ ಹಿಂಗೆ ಕೂತ್ಕೊತವೆ.
ಅವು ಬಂದು ಕ ಕರೆಕ್ಟಾಗಿ ಕುತ್ಕೋತವೆ. ಅಮ್ಮ ಹೊಲಿತು ಒಂದು ಅಲ್ಲಿ, ಅದು ನೆವ್ದೋಗಿರೋ ಬಟ್ಟೆಲಿ ಹೊಲ್ದಿತ್ತು, ಅದು ಸರಿನೇ ಹೊಲಿಲ್ಲ.
ಹ್ಞೂ.
ಅಲ್ಲ ಇಲ್ಲ ಐತೆ ಅಮ್ಮನ ಚೂರು ಹೊಲಿಸ್ತೀನಿ ಸದ್ದು.
ನಾನೇ ಹೊಲಿಬೋದು. ಅಯ್ಯೋ ಯಾರು ಹೊಲಿತಾರ? ಆ ನೆರಿಗೆಲ್ಲ ಕೊಡೋಕೆ ಮಿಷಿನೇ ಸರಿ ಒಂಥರ, ಮುಂದೆಲ್ಲ ನೆರ್ಕೊಳಕ್ಕೆ ಸಂತೆಲಿ ಇರ್ತಾವಲ್ಲ ಅನ್ಕೊಂಡು ನಾನು ಯೋಚನೆ
ಹ್ಞೂ ಹ್ಞೂ
ಈಗ ಯಾರು ತಗೊಳಕ್ಲ
ಮಾಡಿದೆ.
ಈಗ ಹಂಗೆ ತಗೊಳಕ್ಲ ಅನ್ಕಂಡು ಯಾರೂ ಹೊಲಿಯಕ್ಲ.
ಅಂತ ತಗೊಳಕ್ಲ ಅಲ್ಲ, ಮುದುಕರಾದ್ರೂ ಮಾಡ್ತಾರೆ ಶತಕೆಯ.
ಹಾಂ ಹಾಂ ಯಾರು ಹೊಲಿಯ ಹಾಗೆ ಪ್ಲೈನ್ ಈ ಥರ ಹೊಲಿತಾರೆ.
ಈಗಿನವರೆಲ್ಲ ಯಾರು ಹೊಲಿತಾರೆ?
ಹ್ಮ್ ಅದು
ಅಯ್ಯೋ,
ಕಟ್ ಕರೆಕ್ಟ್.
ಚೆನ್ನಾಗಿರ.
ಒಂದು ಲಂಗ ಬ್ಲೌಸ್ ನೋಡ್ಕೊ ಬರಮ್ಮ ಅಂದ್ಲು.
ಹಾಂ
ನೋಡೋಣ ಅಂತ ಕೇಳ್ಕೊ ಬಂದೆ, ಚೆನ್ನಾಯ್ತು ಲಂಗ, ಹಸ್ರು ಇದು ಕೆಂಪು ಬಾಡ್ರು.
ಹಾಂ
ಎಂಟುನೂರು ರೂಪಾಯಿ ಹೇಳ್ದ.
ನೀನು ಕಮ್ಮಿ ಇರ್ತಿದ್ದೆನಾ, ನಾನೇ ತಂದ್ಬಿಡೋಣ ಅಂತ ಹೋಯ್ದೆನಾ? ಎಂಟ್ನೂರು ರೂಪಾಯಿ ಅಂತ ಹಾಗೆ ಬಂದಿದ್ದೆ.
ಇಲ್ಲ, ಐನೂರು ಅಲ್ಲ, ಐನೂರು ರೂಪಾಯಿ ಮಾಡ್ತಾರು ಸೆಟು ಇದ್ರಲ್ಲಿ ಏನು ತರ್ಬೋದಿತ್ತು.
ಹಾಕ್ಬೇಕಂದ್ರೆ ಈಗೇನು ಮಕ್ಳ ಬಟ್ಟೆ ಐ ಅಂತಂದಿದ್ರೆ ನಾನು ಇಲ್ಲಿ ಕೊಡ್ತೇವೆ ಅಂದ್ರೆ ಸೈಜ್ ಗೊತ್ತಾಗಬೇಕಲ್ಲ.
ಸೈಜ್ ಗೊತ್ತಾಗದೆ ಆಮೇಲೆ ಕಲ್ಲರ್ ಗೊತ್ತಾಗ್ದಲೆಯ.
ಸೈಜ್ ಗೊತ್ತಾಗ್ಬೇಕಲ್ಲ ಕಲ್ಲರುವೆ.
ಪೂರ್ತಿ ದೊಡ್ಡದ ಒಂದು ವರ್ಷದಂತ ತಂದ್ರೆ ಅವಳಿಗೆ ಇನ್ನೊಂದು ವರ್ಷದವರೆಗೂ ಐತೆ. ಎರಡು ವರ್ಷ ಮೂರು ವರ್ಷದ ತಂದ್ರೆ ಹೆಂಗತ್ತೆ ಅದಕ್ಕೆ ನಾನೇ ಹೋಗಿ ತರ್ಬೇಕು.
ಹಾಂ ಹಾಂ ಬಾರ್ಡ್ರ್ ಥರ ಇರ್ತಾವಲ್ಲ, ಚೆನ್ನಾಗೈತೆ.
ಹ್ಮ್ ಹ್ಮ್
ದ ಅಂತ ಒಂದು ಐತಿ, ಅದು ಎಷ್ಟೋ ಕೊಟ್ಟು ಕಣಮ್ಮ ಇದಕ್ಕೆ ಅಂದ್ಲು, ಮೂಡಿಗೆರೆಯಲ್ಲಿ ತಗೊಂಡು ಅಂದ್ಲು.
ಅಮ್ಮ ಈಗ ಮಕ್ಳ ಬಟ್ಟೆ ಏನ್ ಗೊತ್ತು, ಸೀರೆ ತಾಬೋದು, ಮಕ್ಳು ಬಟ್ಟೆ ತಾಳಕ್ಕಾಗಲ್ಲ.
ಹ್ಞೂ ಅದೇ ದಿಯಂಗೆ ಈ ಸಲ ಅವಳ ಬರ್ತಡೇಲಿ
ಆದರೂ ಮಾತ್ರ ಏನೇ ಆಗಲಿ
ಒಂದು ನಾಲ್ಕೈದು ಜೊತೆ ಬಟ್ಟೆ ತಗೊಂಡ್ರಂತೆ.
ಹ್ಮ್
ಇವಳಿಗೆ ಒಂದು ನಾಲ್ಕೈದು ಜೊತೆ, ಅವನಿಗೆ ಮೂರು ಜೊತೆನೇನ, ಇವಳಿಗೆ ಐದು ಆರು ಜೊತೆ ಅಂತ ಏನೋ ಹೇಳಿಳವ.
ಹ್ಮ್ ಹ್ಮ್ ಹ್ಮ್
ಪ್ಯಾಂಟು ಟೀ ಶರ್ಟ್ಗಳು ಇವೆಲ್ಲವ. ಹದಿಮೂರು ಸಾವಿರ ಹಾಕಿನಂತೆ ಬಿಲ್ ಅವೆರಡು ಮಕ್ಕಳಿಗೆ.
ಹ್ಮ್
ಅಂದರೆ
ಆಮೇಲೆ ಅವರು ಏನೇನೋ ಮಾಡಿ ಗೊತ್ತಿರೋ ಅಂಗಡಿ ಅಲ್ವಾ, ಮಾಮೂಲಿ ಮೂರು ಬಿಟ್ಟು ಹತ್ತು ಕೊಟ್ಟು ಬಂದ್ರಂತೆ.
ಹ್ಮ್
ಈ ಏನೇ ಗಂಡು ಮಕ್ಳಿಗೆ ನೀವು ಐವತ್ತು ಸಾವಿರದ ತಗೊಂಡ್ರು ಅದೇ ಪ್ಯಾಂಟು ಅದೇ
ನಿಜ.
ಹಾಂ ಅದೇ ಸರಿಟ.
ಶರ್ಟು ಹಾಕು, ಹೆಣ್ಮಕ್ಳಿಗೆ ಚಂದ.
ನನಗೆ ಅದೇ, ನಂಗೀಗ ಅದೇ ಅನ್ನಿಸ್ತಾ ಇರೋದು. ಇಷ್ಟು ದಿನ ಹೆಂಗ ರೇವಂತಿಗೆ ಒಂದು ಪ್ಯಾಂಟು ಶರ್ಟ್ ತಂದು ನೇತಾಕ್ಬಿಡ್ತಿದ್ದೆ ಅಂದ್ರೆ ಎಷ್ಟೇ ಕೊಟ್ರು ಅವಕ್ಕೂ ಏನು ಕಮ್ಮಿ ಅಲ್ಲ, ಗಂಡು ಮಕ್ಳಿಗೂ ಅವರಿಗೂ ಜಾಸ್ತಿನೇ.
ಹಾಂ ಬೆಳಗ್ಗೆ ಹಾಂ ಜಾಸ್ತಿನೇ ರೇಟು.
ಅದೇ ಹೆಣ್ಮಕ್ಳಷ್ಟು ವೆರೈಟೀಸ್ ಇರಕ್ಲ್ವಲ್ಲ.
ಹಾಂ
ಇವು ಹುಡುಗ್ರವನು ಹಾಕೋಬೋದು, ಹುಡುಗಿರವನು ಹಾಕೋಬೋದು.
ಹಾಂ ಅದೇ. ಹಾಂ ಇವು ಇವಳು ಈ ಸರಿ ಒಂದು ಫ್ರಾಕ್ ತೆಗೆಸ್ಕೊಂಡಿಲ್ಲ.
ಹ್ಮ್
ಕಳೆದ ಸರಿ ಬರ್ತಡೇಗೆ ಎರಡು ತಗೊಂಡು ಬಂದಳೆ ಫ್ರಾಕ್ಗಳ, ಒಂದೊಂದಕ್ಕೆ ಎರಡು ಸಾವಿರ ಎರಡು ಸಾವಿರ.
ಹ್ಮ್ ಅದೇ ಬಾರ್ಬಿ ಡಾಲ್ ಥರ ಬರ್ತದೆ.
ಓಕೆ ಓಕೆ ಹಾಂ ಇವೆಲ್ಲ ಹಿಂಗೆಲ್ಲ ಇರ್ತಾವಲ್ಲ, ಹಾಂ ಆ ಥರ.
ಹ್ಮ್
ನಾ ಅವಳು ಉದ್ದ ಬೆಳೆದಿಲ್ಲ ಅನ್ನಂಗೆ ಕಾಣುತ್ತೆ. ಕಳೆದ ವರ್ಷ ಅವಳ ಬರ್ತಡೇಲಿ ಅದನ್ನೆಲ್ಲ ಹಿಂಗೆ ಹಾಸೋದು, ತಿರ್ಗಾಡಕ್ಕಾಯ್ತಿರ್ಲಿಲ್ಲ.
ಹಾಂ ಬೆಳೀತಾ ಆಯ್ತು.
ಈಗ ಇಷ್ಟು ಗುಡ್ಡ ಐತಿ.
ಅವು ಗುಡ್ಡಾದ್ರೂ ಚೆನ್ನಾಯ್ತವೆ, ಉದ್ದಕ್ಕಿದ್ರು ಚೆನ್ನಾಯ್ತವೆ.
ಹಾಂ ಚೆನ್ನಾಗೈತೆ. ಅದಕ್ಕೆ ನಾನಂದೆ, ಬರೀ ಅವನೇ ತಗೊಂಡಿಯಲ್ಲ ಒಂದು ಈ ಥರ ಇವ್ರುಗಳಲ್ಲಿ ಬೇರೆ ಚೇಂಜ್ ಆಗಿ ತಗೊಳಕತ್ತಿರ್ಲ್ವೇನೆ ಅಂತೇಳಿ ಅಂತ. ಅಮ್ಮ ಅವು ಬೇಡವೇ ಬೇಡ ಅಂತ ಕೂತ್ಕೊಂಡ್ಲು ಕಣಮ್ಮ.
ಅದೇ ಎತ್ತು, ಇದೆತ್ತು.
ಅದಕ್ಕೆ ಹೇಳ್ತಿ ಬರೀ
ಇವು ಒಂಚೂರು ಕರ್ದಿದ್ದಾವ ಹಾಕಿದ್ರು ಪೂರ್ತಿ ಕರ್ಗೋಗೋದವು.
ಹಾಂ ಟೀ ಶರ್ಟು ಪ್ಯಾಂಟೇ ಇವನೇ ತಗೊಂಡ್ಲು ಕಣಮ್ಮ ಅಂದ್ಲು.
ಟೊಮೆಟೊ ಹಣ್ಣು ರೇಟ್ ಕೇಳಂಗಿಲ್ಲ, ನಲವತ್ತು ರೂಪಾಯಿ ಕೆ ಜಿ.
ಹೌದಾ?
ಅಯ್ಯೋ, ಎಷ್ಟಾರು ಹಾಕಿ ಮಾಡ್ಲೇಬೇಕಲ್ಲ ನೀನು, ತರ್ಬ ತರ್ಬೇಕಾಯ್ತು.
ಒಂದೇ
ಹೇಳ್ತಿತ್ತಲ್ಲ ನೂರು ರೂಪಾಯಿ ಕೆ ಜಿ, ಯಾರು ತರ್ತಾರೆ ಇವತ್ತು ಟೊಮೆಟೊ ಹಣ್ಣ? ಹಂಗೆ ಮಾಡಿದೆ ಅಂದ್ರೆ ನಂಗೇನೋ ಟೊಮೊಟೊ ಹಣ್ಣು ಇಲ್ದೆಲ್ಲ ಮಾಡೋಕ್ಕಾಗಲ್ಲಪ್ಪ.
ಅದೇನೋ ಮಾಡಿ ರೂಢಿಯಾಗಿ ಒಂದು ವಾರ ಹಾಕ್ಬೇಕಲ್ಲೇನೆ.
ಹಂಗೆ ಅನಿಸುತ್ತೆ ಒಂದಾರ ಹಾಕ್ಬೇಕು ಅಂತ.
ನನ್ಗೇನು ಗೊತ್ತಾ?
ಇಲ್ಲ ನಾನು ಏನು ಇಲ್ಲ ಅಂದ್ರೂ ಅತ್ಲಾಗಿ.
ಹ್ಮ್
ಅಲ್ಲ, ನಾನು ಇಲ್ಲ ಅಂದರೂ
ಹಾಂ
ಒಂದೊಂದ್ಸತಿ
ಮಾಡ್ತೀನಿ. ಅಯ್ಯೋ, ನಿನ್ನೆ ರಾತ್ರಿ ನಿನ್ನೆ ಸಾರೇ ನೋಡಿ ಈಗಲೂ ಐತೆ, ಒಂಚೂರು ಇಟ್ಟಿನಿ. ಮಧ್ಯಾಹ್ನ ಉಂಡು ಸಾರು ಬೆಳಗ್ಗೆ ಕೇಳ್ತಾರೆ, ರಾತ್ರಿ ಹೇಳ್ತಿರೋದು ನೀರು ಸಾರು ಮಾಡಿಯಾ?
ನೀ ಏನು ಮಾಡಿಯ ಗೊತ್ತಾ? ಮೊನ್ನೆದೊಂಚೂರು ಎಲ್ಲ ಮಿಲ್ಲೆಲ್ಲಿ ಇಟ್ಟಿದ್ದೆನಾ?
ಏನು ಇಲ್ಲ, ನೆನ್ನೆ ಮಧ್ಯಾಹ್ನನೇ ಉಯ್ದು ಕುದಿಸಿದ್ದೆ ಅದವ, ಅದೇ ಸಾರೆಲ್ಲ ಉಯ್ದು
ಸುಳ್ಳೆ ಬೇಡ ನೀನು.
ಎಂಟು.
ಕುದ್ದಿದ್ದ. ಇದು ಏನಾಯ್ತಂದ್ರೆ ಸೌಟ್ ತಗೊಳಕ್ಕೆ ಇವಳಿಗೆ ಮುದ್ದೆಯಾಗಿ ಸೌಟ್ ತಗಂದೆ. ಅದೇನ್ ಮಾಡ್ದೆ, ಹಿಂಗೆ ಅಳ್ಳಾಡ್ ಸುಯ್ಬೇಕಾಯ್ತು ಎಲ್ಲ ಬರೋದು.
ಹಾಂ.
ಮತ್ತೊಂದು ಸೌಟ್ ಯಾರು ಮಾಡ್ತಾರೆ ಅಂತ ಹಂಗೆ ಉಯ್ದೆ, ತಿಳಿ ಬಂತು ಅಷ್ಟೇ ವ್ಯತ್ಯಾಸ. ಈಗಲೂ ಅದೇ ಸಾರಲ್ಲಿ ನಾನು ಮಧ್ಯಾಹ್ನ ಊಟ ಮಾಡಿದ್ದು.
ಮೊನ್ನೆ ನಾನು ಅಂದೆ ಎಲ್ಲ ಸಾರು ಅಂತ, ನೀವು ಬೈತಿದೆ.
ಏನು ಮಾಡೋಕ್ಕಾಗಲ್ಲ ತಗೋ, ದಿನಾ ತಿನ್ನೋ ಹೊಟ್ಟಿಗೆ ಒಂದು ದಿವಸ ಹೆಚ್ಚು ಕಮ್ಮಿ ಆದ್ರೂ ತಿನ್ಬಾರ್ದು.
ಖಾರ ಮೆಣಸಿನ್ಕಾಯಿ ಏನು ರೇಟ್ ಐತಿ?
ಮೊಬೈಲ್ ಮಾಡ್ಕೊತಾಳೆ, ಹೇಳ್ಬೇಡ ಸುಮ್ಮನೆ ನೀನು.
ಏ ಹೇಳಮ್ಮ.
ತಪ್ಪೇನಿಲ್ಲ ಅದು.
ಆಮೇಲೆ ಅವ್ರು ಹಂಗಂದ್ರ, ನಮಿಗೂ ಅದೇ ಪ್ರಾಬ್ಲಮ್ಮು, ನಮ್ಮ ಮಗ್ದಿರೆಲ್ಲ ಅವರು ಕೊಂಕಣಿ ಕ್ರಿಶ್ಚಿಯನ್ ಅನ್ನಂಗೆ ಕಾಣುತ್ತೆ, ಮಲಯಾಳಸ ಏನ ಮುದ್ಕಿರು ಮಾತ್ರ, ಅಕ್ಕ ತಂಗಿರಂತ ಇಬ್ರುವೆ.
ಹಾಂ.
ಆಮೇಲೆ ಒಳ್ಳೆ ಜೆಂಟ್ಲ್ಮೆನ್ ಆಗಿದ್ರು, ತಿನ್ನಾಟನೇ ತಿನ್ನಾಟ. ಆಮೇಲೆ ನನಗೆ ತಿಂದರೆ ರೀಸಸ್ಗೆ ಹೋಗ್ಬೇಕು ಶಾಂತಕ್ಕೆ.
ಬಾ ಬಾ. ಅವನ ಹೆಸ್ರೇನು?
ಅವ್ರು ಇಳ್ದುದಾಗ ಹೋದ್ರೆ ಬಸ್ ಒಂದ್ರಿಂದ ಒಂದ್ ಬಂದು
ಬಾ ನಿಶಾನ್,
ಹಾಂ.
ನಿಂತ್ಕೊತವೆ, ಎಲ್ಲ ಹತ್ತಿರ.
ಬಾರೋ
ಆದ್ರೂ ಕೆಲವು ಜನ ಹೊರಗಡೆಗೆ ಹೋದ್ರೆ ತಿನ್ನಾಟ ಅಂದ್ರೆ ತಿಂತಾರಪ್ಪ.
ನಾನು ತಿನ್ನಕ್ಲಪ್ಪ, ನನಗೆ ಆಗೋದು ಇಲ್ಲ ತಿಂದರೆ.
ನಮಗೆ ಮಾತ್ರ ಏನು ಸಹ ಏನು ಹೇಳೋದಿಲ್ಲ.
ಇಲ್ಲ, ನಾನು ತಿನ್ನಲ್ಲ.
ನನಗೂ ಹಾಕಲ್ಲ ಕಣ.
ಆಮೇಲೆ ಅಲ್ಲೂ ಹಂಗೆ ಬಿಸ್ಕೆಟ್ ಕೊಡಕ್ ಬರೋರು, ನಂಗೆ ಏನ್ ತಿನ್ನಕ ನೀವಮ್ಮ ದುಡ್ಡಿಲ್ದಲೆ ಹೆಂಗ್ ಕುತ್ಕೋತಾಳ ಅನ್ನಂಗೆ ನಂಗೆ ಅವ್ರು ತಿನ್ನೋದ್ಕಂಗೆ ಅನ್ಸೋದು.
ಯಾರು ಎಲ್ಲಿ ಕುಂತಾನ ಅವನು?
ತಿಂದ್ರೆ ನನಗೆ ಈ ಪ್ರಾಬ್ಲಮ್ಮು, ಏನ್ ಮಾಡ್ಲಿ. ಆಮೇಲೆ ಅವ ಅಮ್ಮಂಗಂತು, ಏನ್ ಮಾಡ್ತೀರಾ, ನಮಿಗೂ ಹಂಗೆ ಪ್ರಾಬ್ಲಮ್ಮು, ನಮಗೆ ಹಿಂಗೆಲ್ಲ ಬೆಂಗಳೂರಿಗೆ ಬಂದ್ರೆ ಅಪ್ಕಲ, ಮಗ್ದಿರೆಲ್ಲ ಕಂಪ್ನಿಲಿ ಕೆಲಸದಲ್ಲವನೇ ಕೆಲಸದಲ್ಲವ್ರೆ, ಈಗ ಕುಯ್ಸಕ್ಕೆ ಹೋಗ್ಬೇಕು, ಹೋಯ್ತಾ ಇದ್ದೀವಿ, ಕುಯ್ಸ್ಬಿಟ್ಟು ಒಂದು ಇಪ್ಪತ್ತು ದಿವಸ ಇದ್ದು ಬರ್ತೀವಿ, ಸೊಸೆ ಮಗ ಎಲ್ಲ ಇಲ್ಲೇ ಇರೋದು, ನಮಿಗೂ ಹಿಂಗೆ ಪ್ಯಾಡಾಕಿ ಕಳ್ಸ್ಯಾರೆ ಅಂದ್ರು.
ಬಾರೋ, ಇಲ್ಲಿ ಬಂದು ಕುತ್ಕೊಳ್ರ, ಬರ್ರೆ ಬಾರೋ ತಾನಿಯ. ಅವಳು ನೋಡು ತಟ್ಟೆ ಇಟ್ಕೆ ಬಂದು ತಿಂತವಳು ಅಲ್ಲಿ. ಏನ್ ನಿಮ್ಮ ಅಜ್ಜಿ ಊಟ ಕೊಟ್ಟಿರ್ಲಿಲ್ವಾ?
ನನಗೆ ಆಗ ಒಸಿ ನೆಗೆ ಬರಲಿಲ್ಲ, ನನಗೆ ಸಖತ್ ನೆಗೆ ಬಂತು.
ನಿಮ್ಮ ಅಜ್ಜಿ ಊಟ ಕೊಟ್ಟಿರ್ಲಿಲ್ವೇನ್ರೋ?
ಅಂದರೆ ದೊಡ್ಡ ಸೈಜ್ ಇರ್ತಾವಲ್ಲ.
ನಿಮ್ಮ ಅಜ್ಜಿ ಊಟ ಕೊಟ್ಟಿರ್ಲಿಲ್ವಾ ಅಂತ.
ಅಲ್ಲ, ಇವರು ಕೊಟ್ಟಿದ್ರಲ್ಲ ಬಾಣ್ತಿಲ್ ನೋಡಿದ್ದೆ.
ಹಾಂ, ಮತ್ತೆ ಮನೆ.
ಸೊ ಹಿಂಗೆ ಎಲ್ಲ ಮಾತಾಡ್ತಾ ಕೂತ್ಕೊಂಡು ಟೈಮ್ ಹೋಗಿದೆ ಗೊತ್ತಾಗಲ್ಲ. ಇದೊಂಥರ ಮೀಟಿಂಗ್ ಅಡ್ಡ ಅನ್ನೋ ಥರ ಆಗ್ಬಿಟ್ಟಿದೆ. ಎಷ್ಟು ಎಲ್ಲರೂ ಬಂದು ಮಾತಾಡ್ತಾ ಕೂತ್ಕೋತೀವಿ, ನಾವು ಮಾತಾಡ್ತೀವಿ, ಖುಷಿ ಆಗುತ್ತೆ ಈವ್ನಿಂಗ್ ಅಥವಾ ಏನಾದ್ರು ಟೈಮ್ ಇದ್ದಾಗೆಲ್ಲ. ಸೊ ನಿಮಗೂ ಇಷ್ಟ ಆಯ್ತು ಈ ವಿಡಿಯೋ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. Love you all, bye, take care.